To stop ongoing violence in Bangladesh.
They're attacking uh, minority communities.
ಬಾಂಗ್ಲಾದೇಶದಲ್ಲಿ ಆಗ್ತಿರೋ ಅನ್ಯಾಯಗಳ ವಿರುದ್ಧ ಜಾಗತಿಕ ಮಟ್ಟದಲ್ಲಿ ವಿರೋಧ ವ್ಯಕ್ತವಾಗ್ತಿದೆ. ಕೆನಡಾದಲ್ಲಿ ನೆಲೆಸಿರೋ ಬಾಂಗ್ಲಾದೇಶದ ಹಿಂದೂ ಸಮುದಾಯದವರು ರಸ್ತೆಗಿಳಿದು ಪ್ರತಿಭಟನೆ ನಡೆಸಿದ್ದಾರೆ. ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಹಕ್ಕುಗಳನ್ನು ಕಸಿಯಲಾಗ್ತಿದೆ ಅಂತ ಆರೋಪಿಸಿದ್ದಾರೆ. ಆಧ್ಯಾತ್ಮಿಕ ಗುರು ಚಿನ್ಮಯ್ ಕೃಷ್ಣದಾಸ್ ಅವರನ್ನ ಬಾಂಗ್ಲಾದೇಶದಲ್ಲಿ ಬಂಧಿಸಿ ಜೈಲಿಗೆ ಕಳಿಸಲಾಗಿದೆ. ಅವರಿಗೆ ಜಾಮೀನು ಕೊಡುವುದಕ್ಕೂ ತಡೆ ಬಿದ್ದಿದೆ. ಅದರ ಬೆನ್ನಲ್ಲೇ ISKCON ಅನ್ನ ಬಾಂಗ್ಲಾದೇಶದಲ್ಲಿ ನಿರ್ಬಂಧಿಸಬೇಕು ಅಂತ ಕೋರ್ಟ್ಗೆ ಅರ್ಜಿಗಳು ಸಲ್ಲಿಕೆಯಾಗಿವೆ. ಬಾಂಗ್ಲಾ ಸರ್ಕಾರವು ISKCON ಅನ್ನ ಮೂಲಭೂತವಾದಿ ಸಂಘಟನೆ ಅಂತ ಕರೆದಿದೆ. ಈ ಎಲ್ಲ ಘಟನೆಗಳನ್ನ ವಿರೋಧಿಸಿ ಕೆನಡಾದ ಮಾಂಟ್ರಿಯಲ್ನಲ್ಲಿ ಬಾಂಗ್ಲಾದೇಶಿ ಹಿಂದೂಗಳು ಪ್ರತಿಭಟನೆ ನಡೆಸಿದ್ದಾರೆ. ಅವರಿಗೆ ಇತರ ಸಮುದಾಯಗಳ ಜನರು ಸಾಥ್ ಕೊಟ್ಟಿರೋದು ವಿಶೇಷ. ಇಸ್ಕಾನ್ಗೆ ಬೆಂಬಲವಾಗಿಯೂ ಈ ಪ್ರತಿಭಟನೆ ನಡೆದಿದೆ. ಅದರ ಜೊತೆಗೆ ಅಲ್ಪಸಂಖ್ಯಾತ ಸಮುದಾಯದ ಹಕ್ಕುಗಳ ರಕ್ಷಣೆಗೆ ಬಾಂಗ್ಲಾದೇಶ ಸರ್ಕಾರವನ್ನ ಒತ್ತಾಯಿಸಿ ಘೋಷಣೆಗಳನ್ನ ಕೂಗಲಾಗಿದೆ. ಹಿಂದೂಗಳು ಹಾಗೂ ಇತರೆ ಅಲ್ಪಸಂಖ್ಯಾತ ಸಮುದಾಯಗಳ ಮೇಲೆ ಬಾಂಗ್ಲಾದೇಶದಲ್ಲಿ ನಡೀತಿರೋ ಹಿಂಸಾಚಾರಗಳು ಕೊನೆಯಾಗಬೇಕು, ಸಮಾನ ನ್ಯಾಯ ಸಿಗಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ.
Hindus, Christians, Buddhists, and all religious minorities have been beaten, raped.
Peace and fraternity. We want peace. We there is no rule of law. Only there is no humanity. Justice, justice.
ಬಾಂಗ್ಲಾದಲ್ಲಿ ಆಗಸ್ಟ್ ಐದರಂದು ದಂಗೆ ಉಂಟಾಯಿತು. ಸೇನೆಯು ಆಡಳಿತವನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಳ್ತು. ಶೇಖ್ ಹಸೀನಾ ಅವರ ಜಾಗಕ್ಕೆ ನಗುಮೊಗದ ಮೊಹಮ್ಮದ್ ಯೂನುಸ್ ಅವರನ್ನ ತಂದು ಕೂರಿಸ್ತು. ಆದರೆ ಮುಸ್ಲಿಂ ಮೂಲಭೂತವಾದಿಗಳ ಗ್ಯಾಂಗ್ಗಳನ್ನ ರಸ್ತೆಗಳಲ್ಲಿ ಅಡ್ಡಾಡೋಕೆ ಮುಕ್ತಗೊಳಿಸಲಾಯಿತು. ಅವರು ಜನರ ಮೇಲೆ ದಾಳಿ ನಡೆಸಿದ್ರು. ಶಿಕ್ಷಣ ಸಂಸ್ಥೆಗಳು ಸೇರಿದಂತೆ ಹಲವು ಸಂಸ್ಥೆಗಳನ್ನ ತಮ್ಮ ವಶಕ್ಕೆ ಪಡೆದು ಅಲ್ಪಸಂಖ್ಯಾತರ ಮೇಲೆ ಹಲ್ಲೆ ಮಾಡಿದ್ರು. ಕೋರ್ಟ್ನಲ್ಲಿ ದಾಂಧಲೆ ಎಬ್ಬಿಸಿದ್ರು. ಬಾಂಗ್ಲಾ ಈಗ ಮೂಲಭೂತವಾದಿಗಳ ಹಿಡಿತಕ್ಕೆ ಸಿಕ್ಕಿದೆ ಅಂತ ಮತ್ತೊಬ್ಬರು ವಿವರಿಸಿದ್ದಾರೆ.
So you're asking me what's going on in Bangladesh? Well, there was a coup d'etat on August fifth, and the army took over, and they brought in Muhammad Yunus to be a smile face. But they let loose the, the gangs of Muslim fundamentalists to run in the streets, to attack people, to attack people in the courts. They're taking over the institutions, the educational institutions. So it's not a very pretty situation. And they're attacking uh, minority communities. They're also attacking people who were anywhere connected with the Awami League or with the uh, any of the other parties in their alliance. So this is a military government. Huh?
But with, uh, with paramilitary goons, you know, if Sheikh Hasina was saying before, they said that she was calling the people in the in the streets Razakar, which is not true. But now, maybe it's true. I think that's what I can say.
Hindu ಅಲ್ಲದ ಕೆನಡಾದ ಪ್ರಜೆಗಳು ಸಹ ಈ ಪ್ರತಿಭಟನೆಯಲ್ಲಿ ಭಾಗಿಯಾದರು. ಮಾಧ್ಯಮದೊಂದಿಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡ ಅವರು, ದ್ವೇಷವನ್ನ ಎಲ್ಲೂ ಸಹ ಸಹಿಸೋಕೆ ಸಾಧ್ಯವಿಲ್ಲ, ಯಾರ ವಿರುದ್ಧವೂ ದ್ವೇಷ ಹರಡಬಾರ್ದು. ನಾನು ಹಿಂದೂ ಸಮುದಾಯದವನು ಅಲ್ಲದಿದ್ರೂ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೇನೆ. ಯಾಕಂದ್ರೆ ಒಂದು ಸಮುದಾಯಕ್ಕೆ ಆದದ್ದು ಮತ್ತೊಂದು ಸಮುದಾಯಕ್ಕೂ ಆಗಬಾರ್ದು ಅಂತ. ಹಾಗಾಗಿಯೇ ನಾನು ಸಹ ಬೆಂಬಲ ಕೊಟ್ಟಿರುವೆ ಅಂತ ಹೇಳಿದ್ದಾರೆ.
I'm here today because hate is not acceptable anywhere by anybody for any reason. And what you see here today is strong community. I'm not from your community, but I'm from a community that also suffers as a result of hate. Hate doesn't help us. And that's why coming out, being strong, sending a message that we will not tolerate this is the only message. Every time I come out to an event, I say the same thing. What happens to one community happens to another community. Be strong, stand tall, and make sure people hear your voice.
ಬಾಂಗ್ಲಾದೇಶದ ರಾಷ್ಟ್ರಧ್ವಜಕ್ಕೆ ಅಗೌರವ ತೋರಿಸಿದ್ದಾರೆ ಅಂತ ಆರೋಪಿಸಿ ಚಿನ್ಮಯ್ ಕೃಷ್ಣದಾಸ್ ಅವರ ವಿರುದ್ಧ ದೇಶದ್ರೋಹ ಆರೋಪವನ್ನು ಹೊರಿಸಲಾಗಿದೆ. ಅವರ ಬಂಧನದ ಬಳಿಕ ಹಲವು ರಾಷ್ಟ್ರಗಳಲ್ಲಿ ಬಾಂಗ್ಲಾದೇಶದ ಆಡಳಿತದ ವಿರುದ್ಧ ಆಕ್ರೋಶ ವ್ಯಾಪಿಸುತ್ತಿದೆ.